Agni, forever on fire.
ಹಾಗಾದ್ರೆ ಬೇರೆ ಜೈಲಿಗೆ ದರ್ಶನ್ನನ್ನ ಕಮಾನ್ ಮಾಡ್ತಾರ ಜೈಲಿನ ಅಧಿಕಾರಿಗಳು ಅನ್ನುವಂಥ ಪ್ರಶ್ನೆ ಕೂಡ ಈಗ ರೈಸ್ ಆಗ್ತಾ ಇದೆ. ಇಷ್ಟೆಲ್ಲ ಆದ್ಮೇಲೂ ಕೂಡ ದರ್ಶನ್ನನ್ನ ಪರಪ್ಪನ ಅಗ್ರಹಾರ ಜೈಲಲ್ಲೇ ಇಡ್ತಾರಾ ಅಥವಾ ಬೇರೆ ಜೈಲಿಗೆ ಕಮಾನ್ ಮಾಡ್ತಾರಾ, ಬೇರೆ ಜೈಲಿಗೆ ಶಿಫ್ಟ್ ಮಾಡ್ತಾರಾ ಅಂತ. ಯಾಕೆಂದ್ರೆ ಈಗಾಗಲೇ ವಿಡಿಯೋ ಕಾಲ್ನಲ್ಲಿ ಮಾತನಾಡಿದ್ದಾರೆ, ಜೊತೆಗೆ ಸಿಗರೇಟ್ ಸೇದಿದ್ದಾರೆ, ಚೇರ್ಗಳನ್ನ ಹಾಕೊಂಡು ಕುತ್ಕೊಂಡು ರೌಂಡ್ ಟೇಬಲ್ ಮೀಟಿಂಗ್ ಆಗಿದೆ ತಮ್ಮ ಸ್ನೇಹಿತರ ಜೊತೆಗೆ. ಹೀಗಾಗಿ ದರ್ಶನ್ ವಿಐಪಿ ಆಗಿರೋದ್ರಿಂದ ಹಿರಿಯ ಅಧಿಕಾರಿಗಳಿಗೆ ಈಗ ತಲೆನೋವು ಕೂಡ ಶುರುವಾಗಿದೆ. ಪರಪ್ಪನ ಅಗ್ರಹಾರ ಜೈಲಿನಲ್ಲೇ ಇಡ್ಬೇಕಾ ಅಥವಾ ಬೇರೆ ಜೈಲಿಗೆ ಶಿಫ್ಟ್ ಮಾಡ್ಬೇಕಾ? ಬಳ್ಳಾರಿ, ಬೆಳಗಾವಿ ಜೈಲಿಗೆ ದರ್ಶನ್ನನ್ನ ಎತ್ತಂಡಿ ಮಾಡೋದಕ್ಕೆ ಪ್ಲಾನ್ ಏನಾದ್ರೂ ನಡೀತಿದ್ಯಾ ಅಂತ. ಒಂದ್ ವೇಳೆ ಪರಪ್ಪನ ಅಗ್ರಹಾರದಿಂದ ಬೇರೆ ಜೈಲಿಗೆ ಶಿಫ್ಟ್ ಮಾಡ್ಬೇಕು ಅಂದ್ರೆ ಅದೇ ರೀತಿಯಾಗಿ ಭದ್ರತೆಯನ್ನ ಕೂಡ ವಹಿಸ್ಬೇಕಾಗುತ್ತೆ. ಆ ಭದ್ರತೆಯ ಜೊತೆಗೆ ಅವ್ರನ್ನ ಕರ್ಕೊಂಡು ಹೋಗ್ಬೇಕು, ಅಲ್ಲಿ ಶಿಫ್ಟ್ ಮಾಡ್ಬೇಕು ಅಂತ ಅಂದ್ರೆ ಅಲ್ಲೂ ಕೂಡ ಭದ್ರತೆ ಇರ್ಬೇಕಾಗುತ್ತೆ. ಹೀಗಾಗಿ ವಿ I P ಆಗಿರೋದ್ರಿಂದ ಸಾಕಷ್ಟು ತಲೆನೋವು ಕೂಡ ಜೈಲಾಧಿಕಾರಿಗಳಿಗೆ ಶುರುವಾಗ್ತಾ ಇದೆ. ಇಲ್ಲ ಅಂತಂದ್ರೆ ವಿಲ್ಸನ್ ಗಾರ್ಡನ್ ನಾಗನನ್ನೇ ಬೇರೆ ಜೈಲಿಗೆ ಶಿಫ್ಟ್ ಮಾಡ್ಬೋದಾ? ಹೀಗೆ ಒಂದಷ್ಟು ಸಾಧ್ಯತೆಗಳ ಬಗ್ಗೆ ಕೂಡ ಚರ್ಚೆ ಆಗ್ತಾ ಇದೆ. ಈಗ ದರ್ಶನ್ ಫೋಟೋ ರಿಲೀಸ್ ಆಗಿದೆ, ದರ್ಶನ್ ವಿಡಿಯೋ ಕಾಲ್ ನಲ್ಲಿ ಮಾತನಾಡಿದ್ರು ಅನ್ನುವಂತ ವಿಡಿಯೋ ಕೂಡ ರಿಲೀಸ್ ಆಗಿದೆ. ಜೊತೆಗೆ ಬೆಡ್ ಮೇಲೆ ಕುಳಿತುಕೊಂಡು ಸಿಗರೇಟ್ ಸೇದ್ತಾ ಇದ್ದಂತ ಒಂದು ಫೋಟೋ ಕೂಡ ರಿಲೀಸ್ ಆಗಿದೆ. ಇಷ್ಟೆಲ್ಲ ಜೈಲಿನಲ್ಲಿ ಸೌಕರ್ಯಗಳು ಸಿಗ್ತಾ ಇದೆ ಅಂತ ಅಂದ್ರೆ ದರ್ಶನ್ಗೆ ಮನೆಗೂ ಜೈಲ್ಗೂ ಏನ್ ವ್ಯತ್ಯಾಸ ಅಂತ ಪ್ರತಿಯೊಬ್ಬ ಸಾರ್ವಜನಿಕರಲ್ಲೂ ಕೂಡ ಇದೇ ಪ್ರಶ್ನೆ ರೈಸ್ ಆಗ್ತಾ ಇದೆ. ಜೊತೆಗೆ ಜೈಲಿನಲ್ಲಿ ಇವರು ಪಶ್ಚಾತ್ತಾಪ ಪಡ್ತಾರೆ, ಶಿಕ್ಷೆ ಆಗುತ್ತೆ, ಶಿಕ್ಷೆ ಅನುಭವಿಸುವ ಮೂಲಕ ಅವರ ಒಂದು ತಪ್ಪಿಗೆ ಕೊನೆಗೆ ಶಿಕ್ಷೆ ಆಗಿ ಅವ್ರು ಹೊರಗೆ ಬರ್ತಾರೆ ಅಂತ ಜನರು ಅನ್ಕೊಂಡಿದ್ರು. ಜೊತೆಗೆ ಈಗ ವಿಚಾರಣಾಧೀನ ಕೈದಿ ಆಗಿರೋದ್ರಿಂದ ಅವ್ರು ಮಾಡಿದಂತ ತಪ್ಪಿಗೆ ಮನವರಿಕೆ ಆಗುವಂತ ಪೀರಿಯಡ್ ಇದು ಅಂತ ಅನ್ಕೊಂಡಿದ್ರು. ಆದ್ರೀಗ ಅಲ್ಲಿ ಆಗ್ತಿರೋದೆಲ್ಲವೂ ಕೂಡ ಉಲ್ಟಾ. ಹೀಗಾಗಿ ಜನರಿಗೆ ಪ್ರಶ್ನೆ ರೈಸ್ ಆಗ್ತಾ ಇದೆ, ನಿಜಕ್ಕೂ ಕೂಡ ವಿಚಾರಣಾಧೀನ ಕೈದಿಗಳಿಗೆ ಇಷ್ಟೆಲ್ಲಾ ಫೆಸಿಲಿಟೀಸ್ ಅನ್ನ ಕೊಡ್ತಾರಾ? ಎಲ್ಲಾ ಆರೋಪಿಗಳಿಗೂ ಇದೇ ರೀತಿ ಇರುತ್ತಾ? ಅಥವಾ ಸೆಲೆಬ್ರಿಟಿಗಳು ಅಥವಾ ರಾಜಕಾರಣಿಗಳು ಹೋದಂತ ಸಂದರ್ಭದಲ್ಲಿ ಈ ರೀತಿ ಅವರಿಗೆ ಫೆಸಿಲಿಟೀಸ್ ನ ಕೊಡೋದ್ರ ಮೂಲಕ, ಅವರಿಗೆ ಇಷ್ಟೆಲ್ಲಾ ಸೌಲಭ್ಯಗಳನ್ನ ಕಲ್ಪಿಸಿ ಕೊಡೋದ್ರ ಮೂಲಕ ಅವ್ರು ಹೇಗ್ ಬೇಕೋ ಹಾಗಿರೋದಕ್ಕೆ ಬಿಟ್ಬಿಡ್ತಾರ ಅನ್ನುವಂಥ ಪ್ರಶ್ನೆಗಳು ಕೂಡ ಈಗ ರೈಸ್ ಆಗ್ತಾ ಇದ್ದಾವೆ. ಮಾಡಿದಂತ ತಪ್ಪಿಗೆ ಮನವರಿಕೆ ಆಗ್ಲಿ, ಅದೇ ರೀತಿಯಾಗಿ ಮನ ಪರಿವರ್ತನೆ ಆಗ್ಲಿ ಅಂತ ವಿಚಾರಣಾಧೀನ ಖೈದಿಯಾಗಿ ಅಥವಾ ನ್ಯಾಯಾಂಗ ಬಂಧನಕ್ಕೆ ಒಳಪಡಿಸಿದ್ರೆ ಒಳಗ್ ಹೋದ್ಮೇಲೂ ಕೂಡ ತಪ್ಪ ಮೇಲೆ ತಪ್ಪು ಮಾಡ್ತಾ ಇದ್ದಾರೆ ದರ್ಶನ್. ಮೊದಲನೇದಾಗಿ ವಿಡಿಯೋ ಕಾಲ್ನಲ್ಲಿ ಮಾತನಾಡಿದ್ದು, ಯಾರೋ ವಿಡಿಯೋ ಕಾಲ್ನಲ್ಲಿ ಮಾತನಾಡ್ಕೊಂತ ಬರ್ತಾರೆ ಅಂತ ಅಂದ್ರೆ ಆ ವಿಡಿಯೋ ಕಾಲ್ನಲ್ಲಿ ನಾನು ಮಾತಾಡಿದ್ರೆ ತಪ್ಪು ಅನ್ನೋದು ಕೂಡ ಒಂದು ಪರಿಜ್ಞಾನ ಇಲ್ಲ. ಜೊತೆಗೆ ಜೈಲ್ನಲ್ಲಿ ಪರಪ್ಪನ ಅಗ್ರಹಾರದಲ್ಲಿ ಇರುವಂತದ್ದು, ಕಾಫಿ ಮಗ್ ಹಿಡ್ಕೊಂಡಿದ್ದಾರೆ, ಚೇರಲ್ಲಿ ಕೂತ್ಕೊಂಡಿದ್ದಾರೆ, ಎಂಜಾಯ್ ಮಾಡ್ತಿದ್ದಾರೆ, ಸಿಗರೇಟ್ ಸೇದ್ತಾ ಇದ್ದಾರೆ. ಇಷ್ಟೆಲ್ಲ ವಿಡಿಯೋ ಫೋಟೋಗಳು ರಿಲೀಸ್ ಆಗ್ತಾ ಇದ್ದಂತೆ ಸಾರ್ವಜನಿಕರಲ್ಲಿ ಒಂದು ಪ್ರಶ್ನೆ ಈಗ ಹುಟ್ಟಾಕೊಂಡಿದೆ, ಎಷ್ಟರ ಮಟ್ಟಕ್ಕೆ ನಮ್ಮ ಕಾನೂನು ವ್ಯವಸ್ಥೆ ಬಿಗಿಯಾಗಿದೆ? ಹಾಗಾದ್ರೆ ಜನಸಾಮಾನ್ಯರು ಯಾರಾದ್ರೂ ಏನಾದ್ರೂ ಕೊಲೆ ಮಾಡಿದ್ರು ಅಥವಾ ರೇಪ್ ಮಾಡಿದ್ರು, ಏನಾದ್ರೂ ಗಲಾಟೆ ಮಾಡಿಕೊಂಡು ಜಗಳ ಮಾಡಿಕೊಂಡು ಕ್ರೈಮ್ ಮಾಡಿಕೊಂಡು ಜೈಲಿಗೆ ಹೋದ್ರು ಅಂತ ಅಂದ್ರೆ ಅವ್ರನ್ನ ಟ್ರೀಟ್ ಮಾಡೋ ರೀತಿನೇ ಬೇರೆ, ದುಡ್ಡಿದ್ದಂಥವ್ರು ಹೋದ್ರು ಅಂದ್ರೆ ಅವ್ರಿಗೆ ಬೇರೆ ರೀತಿಯಾಗಿ ನೋಡ್ಕೊಳ್ತಾರ ಅಂತ. ಹಾಗಾಗಿ ಈಗ ಸದ್ಯಕ್ಕೆ ಪರಪ್ಪನ ಅಗ್ರಹಾರದಲ್ಲಿ ಇಷ್ಟೊಂದು ವಿ ಐ ಪಿ ಟ್ರೀಟ್ಮೆಂಟ್ ದರ್ಶನ್ಗೆ ಸಿಗ್ತಾ ಇರೋದ್ರಿಂದ ದರ್ಶನ್ ಜೊತೆಗೆ ವಿಲ್ಸನ್ ಗಾರ್ಡನ್, ಅದೇ ರೀತಿಯಾಗಿ ಕುಳ್ಳಾಸೀನ ಇವರೆಲ್ಲರೂ ಕೂಡ ಜೊತೆಗೆ ಸೇರ್ಕೊಳ್ತಾ ಇರೋದ್ರಿಂದ ಒಂದು ದರ್ಶನ್ನ ಬೇರೆ ಜೈಲಿಗೆ ಶಿಫ್ಟ್ ಮಾಡಬೇಕು, ಇಲ್ಲ ಅಂತಂದ್ರೆ ವಿಲ್ಸನ್ ಗಾರ್ಡನ್ ನಾಗನನ್ನ ಬೇರೆ ಜೈಲಿಗೆ ಶಿಫ್ಟ್ ಮಾಡಬೇಕು ಅನ್ನುವಂತ ಒಂದಷ್ಟು ಚರ್ಚೆಗಳಾಗ್ತಾ ಇದೆ. ಹಾಗಾಗಿ ಒಂದ್ ವೇಳೆ ದರ್ಶನ್ನ ಬೇರೆ ಜೈಲಿಗೆ ಶಿಫ್ಟ್ ಮಾಡಬೇಕು ಅಂದ್ರೆ ಸಾಕಷ್ಟು ಭದ್ರತೆ ವಹಿಸ್ಕೊಳ್ಬೇಕಾಗುತ್ತೆ. ಈಗ ಇಲ್ಲಿ ಯಾವ ರೀತಿಯಾಗಿ ವಿ ಐ ಪಿ ಸೆಲ್ನಲ್ಲಿ ಅವರಿದ್ದಾರೋ ಅದೇ ರೀತಿಯಾಗಿ ಅಲ್ಲೂ ಕೂಡ ನೋಡ್ಕೊಳ್ಬೇಕಾಗುತ್ತೆ. ಸಾಕಷ್ಟು ಸವಾಲಿದೆ. ಒಂದ್ ವೇಳೆ ವಿಲ್ಸನ್ ಗಾರ್ಡನ್ ನಾಗನನ್ನೇ ಬೇರೆ ಜೈಲಿಗೆ ಶಿಫ್ಟ್ ಮಾಡ್ತಾರೆ. ಇವೆಲ್ಲ ಚರ್ಚೆ ಕೂಡ ಸದ್ಯಕ್ಕೆ ಶುರುವಾಗಿರುವಂತದ್ದು. ಏನ್ ಮಾಡ್ತಾರೆ ಅಂತ ನೋಡ್ಬೇಕಾಗಿದೆ. ಇದಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಈ ಸಂದರ್ಭದಲ್ಲಿ ಅಂದ್ರೆ ಕಾಫಿ ಕುಡಿಯುವಂತ ಸಂದರ್ಭದಲ್ಲಿ ಮತ್ತೆ ಈ ಸ್ಮೋಕ್ ಮಾಡುವಂತ ಸಂದರ್ಭದಲ್ಲಿ ಯಾರು ಜೈಲಾಧಿಕಾರಿಗಳಿದ್ರು ಅವರ ತಲೆದಂಡ ಕೂಡ ಸದ್ಯಕ್ಕಾಗದೆ. ಇದಕ್ಕೆ ಸಂಬಂಧಪಟ್ಟಂತೆ ಗೃಹ ಸಚಿವರು ಕೂಡ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಆದ್ರೆ ಪ್ರಶ್ನೆ ಬರುವಂತದ್ದು ಏನಪ್ಪಾ ಅಂತಂದ್ರೆ ಎಲ್ಲ ಆದ್ಮೇಲೆ ಈ ರೀತಿ ಕ್ರಮ ತೆಗೆದುಕೊಳ್ಳೋದ್ರ ಬದಲು ಈ ರೀತಿ ಆಗದೆ ಇರೋ ರೀತಿಯಾಗಿ ನೋಡ್ಕೊಳ್ಬಹುದಿತ್ತಲ್ಲ. ಕಾನೂನು ಸುವ್ಯವಸ್ಥೆ ಅಂತ ಬಂದಾಗ ವಿ ಐ ಪಿನೇ ಆರೋಪಿ ಆಗಿರ್ಲಿ, ಜನಸಾಮಾನ್ಯನೇ ಆರೋಪಿ ಆಗಿರ್ಲಿ, ಎಲ್ರಿಗೂ ಕೂಡ ಒಂದೇ ರೀತಿಯಾಗಿ ಟ್ರೀಟ್ ಮಾಡ್ಬೇಕಲ್ಲ. ಹಾಗಾಗಿ ಈಗ ದರ್ಶನ್ನ ಬೇರೆ ಜೈಲಿಗೆ ಶಿಫ್ಟ್ ಮಾಡೋದಕ್ಕೆ ಸಂಬಂಧಪಟ್ಟಂತೆ ಚರ್ಚೆ ಆಗ್ತಾ ಇದೆ. ನೋಡ್ಬೇಕಾಗುತ್ತೆ ಬಳ್ಳಾರಿ, ಬೆಳಗಾವಿ ಸೇರಿದಂತೆ ಯಾವ ಜೈಲಿಗೆ ಶಿಫ್ಟ್ ಮಾಡ್ತಾರೆ, ಶಿಫ್ಟ್ ಮಾಡಬೇಕು ಅಂತ ಅಂದ್ರು ಅದಕ್ಕೆಷ್ಟು ಸಮಯವನ್ನ ತೆಗೆದುಕೊಳ್ತಾರೆ ಅಂತ ಬಗ್ಗೆ ಡೀಟೇಲ್ಸ್ ಕೊಡ್ತಾ ಹೋಗ್ತಾರೆ ನಮ್ಮ ಕಲೀಗ್ ನೀತಿ ಡೆಸ್ಕ್ ಲೈವ್ ಇಂದ ಜಾಯಿನ್ ಆಗ್ತಾ ಇದ್ದಾರೆ. ನೀತಿ, ಈಗಾಗಲೇ ಜೈಲಿನಲ್ಲಿ ಆಗಿರುವಂತಹ ಒಂದಷ್ಟು ಬೆಳವಣಿಗೆಗಳ ಬಗ್ಗೆ ನಿನ್ನೆಯಿಂದ ಕೂಡ ಎಲ್ಲರೂ ಕೂಡ ವೀಕ್ಷಿಸ್ತಾನೆ ಇದ್ದಾರೆ. ಒಂದು ಫೋಟೋ ರಿಲೀಸ್ ಆಯಿತು, ಅದಾದ ಬಳಿಕ ಇನ್ನೇ ಕೆಲವೇ ಕ್ಷಣಗಳಲ್ಲಿ ವಿಡಿಯೋ ಕೂಡ ವಿಡಿಯೋ ಕಾಲ್ದು ವಿಡಿಯೋ ರಿಲೀಸ್ ಆಯಿತು. ಇವೆಲ್ಲ ಬೆಳವಣಿಗೆಗಳನ್ನ ನೋಡ್ತಾ ಇದ್ದಂತೆ ಜನಸಾಮಾನ್ಯರಿಗೆ ಶುರುವಾಗಿರುವಂತ ಒಂದು ಪ್ರಶ್ನೆ ಅಂದ್ರೆ, ಜನಸಾಮಾನ್ಯರು ಕ್ರೈಮ್ ಮಾಡಿ ಒಳಗೆ ಹೋದಂತ ಸಂದರ್ಭದಲ್ಲಿ ಅವ್ರು ನೋಡ್ಕೊಳ್ಳೋದೇ ಬೇರೆ ಬೇರೆ ರೀತಿ, ವಿ ಐ ಪಿಗಳು ಅಥವಾ ರಾಜಕಾರಣಿಗಳು ಸೆಲೆಬ್ರಿಟಿ ಹೋದಾಗ ಅವ್ರು ನೋಡ್ಕೊಳ್ಳೋದೇ ಬೇರೆ ರೀತಿ ಅಂತ. ಹೀಗಾಗಿ ಸದ್ಯಕ್ಕೆ ಇವರೆಲ್ಲರೂ ರೌಡಿ ಶೀಟರ್ಗಳ ಜೊತೆಗೆ ದರ್ಶನ್ ಒಟ್ಟಿಗೆ ಕೂತ್ಕೊಂಡು ಈ ರೀತಿ ಮಜಾ ಮಾಡ್ತಿರೋದ್ರಿಂದ ದರ್ಶನ್ನ ಬೇರೆ ಜೈಲಿಗೆ ಶಿಫ್ಟ್ ಮಾಡಬೇಕು ಅನ್ನುವಂಥ ಚರ್ಚೆ, ಮತ್ತೆ ವಿಲ್ಸನ್ ಗಾರ್ಡನ್ ನಾಗನನ್ನೇ ಬೇರೆ ಕಡೆ ಶಿಫ್ಟ್ ಮಾಡಬಹುದು ಅಂತ. ಯಾರನ್ನ ಶಿಫ್ಟ್ ಮಾಡ್ಬೋದು, ಇದಕ್ಕೆ ಏನೆಲ್ಲ ಕ್ರಮಗಳನ್ನ ತೆಗೆದುಕೊಳ್ಬೇಕಾಗುತ್ತೆ ಅಂತ.
ಎಸ್ ಸೌಖ್ಯ, ಈ ಕೇಸ್ನಲ್ಲಿ ಪರ್ಟಿಕ್ಯುಲರ್ ಆಗಿ ದರ್ಶನ್ ಅರೆಸ್ಟ್ ಆಗ್ತಾ ದಿನದಿಂದಲೂ ಕೂಡ ಸಾರ್ವಜನಿಕರಿಗೆ ಇದ್ದಂತ ಪ್ರಶ್ನೆ, ಒಬ್ಬ ಸೆಲೆಬ್ರಿಟಿ ಆಗಿರೋದ್ರಿಂದ ಈತನಿಗೆ ಸಾಮಾನ್ಯ ಅಪರಾಧಿ ರೀತಿಯಲ್ಲಿಯೇ ನೋಡ್ಕೊಳ್ತಾರಾ ಅಥವಾ ಟ್ರೀಟ್ಮೆಂಟ್ ಅನ್ನೋದು ಇರುತ್ತಾ ಅಥವಾ ಇದಕ್ಕೆ ಬೇರೆ ರೀತಿಯಾದಂಥ ರಾಜಾತಿಥ್ಯವನ್ನ ಕೊಡ್ತಾರಾ ಅನ್ನೋದೊಂದು ಪ್ರಶ್ನೆ ಎಲ್ರಿಗೂ ಇತ್ತು. ಈ ಫೋಟೋ ವಿಡಿಯೋ ರಿಲೀಸ್ ಆಗ್ತಾ ಇದ್ದ ಹಾಗೇನೆ ಎಲ್ರಿಗೂ ಗೊತ್ತಾಗಿದೆ, ಹೌದು ಸೆಲೆಬ್ರಿಟಿಗಳಿಗೆ ಒಂಥರ, ಸಾಮಾನ್ಯ ನಾರ್ಮಲ್ ಪೀಪಲ್ಸ್ಗೆ ಒಂಥರ ಅಂತ. ಈಗಿರುವಂತ ಪ್ರಶ್ನೆ ಏನು ಅಂತಂದ್ರೆ, ಇವ್ರನ್ನ ಇನ್ನೂ ಇದೇ ಜೈಲಲ್ಲಿ ಇಟ್ಕೊಂತಾರ ಅಥವಾ ಬೇರೆ ಜೈಲಿಗೆ ಶಿಫ್ಟ್ ಮಾಡ್ತಾರಾ ಅಂತ. ಈ ಪ್ರಶ್ನೆಯನ್ನ ನಾವು ಗೃಹ ಸಚಿವರಿಗೆ ಕೇಳಿದ್ರು ಅಥವಾ ಕಮಿಷನರಿಗೆ ಕೇಳಿದ್ರು ಅವ್ರಿಗೂ ಉತ್ತರ ಕೊಡೋದಕ್ಕೆ ಒಂದ್ ಸ್ವಲ್ಪ ಹಿಂದೆ ಮುಂದೆ ನೋಡುವಂತ ಪರಿಸ್ಥಿತಿ. ಯಾಕಂದ್ರೆ ಸಂಕಷ್ಟದ ಪರಿಸ್ಥಿತಿಯಲ್ಲಿ ಇಬ್ರು ಇದ್ದಾರೆ, ಮುಜುಗರವನ್ನ ಅನುಭವಿಸ್ತಾ ಇದ್ದಾರೆ ಅಂತಾನೆ ತಪ್ಪಾಗ್ಲಿಕ್ಕಿಲ್ಲ. ಯಾಕಂದ್ರೆ ಇದೊಂದು ರಾಂಗ್ ಮೆಸೇಜ್ ಸಮಾಜಕ್ಕೆ ಪಾಸ್ ಆಗತ್ತೆ. ಒಬ್ಬ ಸೆಲೆಬ್ರಿಟಿಯನ್ನ ಇಷ್ಟು ಹಾಯಾಗಿ, ಇಷ್ಟು ಕಾಮಾಗಿ, ಇಷ್ಟು ಕೂಲಾಗಿ ನೋಡ್ಕೊಳ್ತಾ ಇದ್ದಾರೆ ಅಂತಂದ್ರೆ ಕಾನೂನು ಎಲ್ರಿಗೂ ಒಂದೇ ಅಂತ ನಾವು ಭಾಷಣ ಬಿಗಿತೀವಲ್ಲ, ಅದು ಹೌದಾ ಅಲ್ವಾ ಅನ್ನೋದೊಂದು ಪ್ರಶ್ನೆ ಆಗತ್ತೆ. ಈ ದರ್ಶನ್ ಪರಪ್ಪನ ಅಗ್ರಹಾರ ಜೈಲಿಗೆ ಹೋಗ್ತಾರೆ ಅಂತ ಅಂದಾಗ್ಲೇನೆ ನಮ್ಮ ಟಿವಿ ಫೈವ್ ವರದಿಯನ್ನ ಬಿತ್ತರಿಸಿತ್ತು. ಅಲ್ಲಿ ವಿಲ್ಸನ್ ಗಾರ್ಡನ್ ನಾಗ ಇದ್ದಾನೆ, ಸೊ ಅವನು ಅಲ್ಲಿ ದರ್ಶನ್ನ ಬರುವಿಕೆಗಾಗಿ ಅಥವಾ ಆ ದರ್ಶನನ welcome ಮಾಡ್ಕೊಳ್ಳೋದಕ್ಕಾಗಿ ಕಂಪ್ಲೀಟ್ ಆಗಿ ನೇತೃತ್ವವನ್ನ ವಹಿಸಿದ್ದಾನೆ. ದರ್ಶನ್ನ ನೋಡ್ಕೊಳ್ಳೋದು, ಆತನಿಗೆ ಏನೇನು ಬೇಕೋ ಅದನ್ನೆಲ್ಲ ವಹಿಸ್ಕೊಳ್ಳೋದು, ಅದೆಲ್ಲವೂ ಕೂಡ ವಿಲ್ಸನ್ ಗಾರ್ಡನ್ ನಾಗಂದೇ ಆತಿಥ್ಯ ಅನ್ನೋದನ್ನ ನಮ್ಮ ಟಿವಿ ಫೈವ್ ವರದಿಯನ್ನ ಬಿತ್ತರಿಸಿತ್ತು. ಮತ್ತು ಇದು ಮೊದಲಿಗೆನೆ ಜೈಲಾಧಿಕಾರಿಗಳಿಗೂ ಕೂಡ ಗೊತ್ತಿತ್ತು. ಸೊ ಇದೇ ಕೇಸ್ನಲ್ಲಿ ನಾಲ್ವರನ್ನ ತುಮಕೂರು ಜೈಲಿಗೆ ಶಿಫ್ಟ್ ಮಾಡ್ತಾರೆ. ಕಾರಣ ಏನು ಅಂತ ಹೇಳಿದ್ರೆ ಇವರೆಲ್ಲ ಒಟ್ಟಿಗೆ ಇರಬಾರ್ದು, ಹಲ್ಲೆ ಮಾಡುವಂತ ಸಾಧ್ಯತೆಗಳು ದಟ್ಟವಾಗಿರುತ್ತೆ ಅನ್ನುವಂತ ಕಾರಣಕ್ಕಾಗಿ ತುಮಕೂರಿಗೆ ಅವರನ್ನ ಶಿಫ್ಟ್ ಮಾಡ್ತಾರೆ. ಯಾಕಂದ್ರೆ ಅವರನ್ನ ಇಲ್ಲಿ ಪ್ರಮುಖವಾಗಿ ಸಾಕ್ಷಿಗಳು ಅಂತ ಕನ್ವರ್ಟ್ ಮಾಡಿರುವಂತ ಹಿನ್ನೆಲೆಯಲ್ಲಿ ದರ್ಶನ್ನ ಬೇರೆ ಜೈಲಿಗೆ ಹಾಕಬಹುದು ಅಥವಾ ವಿಲ್ಸನ್ ಗಾರ್ಡನ್ ಅನ್ನ ಬೇರೆ ಜೈಲಿಗೆ ಹಾಕಬಹುದಾ ಹಾಕಬಹುದು ಅನ್ನುವಂತ ಚರ್ಚೆ ಆಗ್ಲೂ ಕೂಡ ಇತ್ತು. ಆ ವಿಚಾರವನ್ನು ಕೂಡ ನಿಮ್ಮ ಟಿವಿ ಫೈವ್ ವರದಿಯಾಗಿ ಬಿತ್ತರಿಕೆಯನ್ನ ಮಾಡಿತ್ತು. ಸೊ ಇದೀಗ ಇಷ್ಟೆಲ್ಲ ಆದ್ಮೇಲೆ ಸ್ವತಃ ಗೃಹ ಸಚಿವರಿಗೆ ನಾವು ಪ್ರಶ್ನೆಯನ್ನ ಮಾಡಿದಾಗ ಅವರಿಗೆ ಉತ್ತರ ಕೊಡೋದಕ್ಕೆ ಇರಿಸು ಮುರುಸು ಆಗಿದ್ದಂತೂ ಸತ್ಯ. ಯಾಕಂದ್ರೆ ಈ ದೊಡ್ಡ ಪ್ರಕರಣದಲ್ಲಿ ಒಬ್ಬ ಸೆಲೆಬ್ರಿಟಿ ಇರುವಾಗ ಹೆಚ್ಚಿನ ಕಾಳಜಿನ, ಹೆಚ್ಚಿನ ಮುತುವರ್ಜಿಯನ್ನ ವಹಿಸಬೇಕಾಗಿತ್ತು. ಇಲ್ಲಿ ಬೇರೆ ರೀತಿಯಾದಂತ ಒಂದು ನೆಗೆಟಿವ್ ಸಂದೇಶ ಸಮಾಜಕ್ಕೆ ರವಾನೆ ಆಗಬಾರದು ಅನ್ನೋದನ್ನ ಪೊಲೀಸ್ ಅಧಿಕಾರಿಗಳು ಕೂಡ ತಿಳ್ಕೊಂಡ್ಲೇಬೇಕಾಗಿತ್ತು. ಆದ್ರೆ ಇಲ್ಲಿ ಅಧಿಕಾರಿಗಳು ಮೈ ಮರ್ತಿದ್ರಿಂದ ಅಥವಾ ಅಧಿಕಾರಿಗಳು ಬೇಜವಾಬ್ದಾರಿತನವನ್ನ ಪ್ರದರ್ಶನ ಮಾಡಿರೋದ್ರಿಂದ ಈಗ ಸಾಕಷ್ಟು ಆಕ್ರೋಶ ವ್ಯಕ್ತವಾಗ್ತಾ ಇದೆ. ಸಾರ್ವಜನಿಕ ವಲಯದಲ್ಲೂ ಚರ್ಚೆ ಆಗ್ತಾ ಇದೆ. ಇದು ಸರ್ಕಾರಕ್ಕೂ ಕೂಡ ಮುಜುಗರ ಆಗುವಂಥದ್ದು. ಸರ್ಕಾರ ಇದರಲ್ಲಿ ಶಾಮೀಲಾಗಿದ್ಯಾ ಅಥವಾ ಸರ್ಕಾರ ಕೂಡ ಇದನ್ನ ಮೈ ಮರ್ತಿದ್ಯಾ, ಈ ಎಲ್ಲ ಪ್ರಶ್ನೆಗಳು ಆಗಿರೋದ್ರಿಂದ ಅನಿವಾರ್ಯ ಪರಿಸ್ಥಿತಿಯಲ್ಲಿ ಈಗ ದರ್ಶನ್ನನ್ನ ಅಥವಾ ವಿಲ್ಸನ್ ಗಾರ್ಡನ್ ನಾಗನನ್ನ ಇಬ್ಬರನ್ನ ಯಾರನ್ನಾರು ಒಬ್ರನ್ನ ಬೇರೆ ಕಡೆಗೆ ಸ್ಥಳಾಂತರ ಮಾಡ್ಲೇಬೇಕಾದಂತ ಅನಿವಾರ್ಯತೆ ಅನ್ನೋದು ಇದೆ. ಯಾಕಂದ್ರೆ ಇವರಿಬ್ರು ಜೈಲಿಗೆ ಹೋದ್ಮೇಲೆ ಫ್ರೆಂಡ್ಸ್ ಆಗಿದ್ದಲ್ಲ, ಮೊದಲೇ ಕಾಂಟ್ಯಾಕ್ಟ್ ನಲ್ಲಿ ಇದ್ರು ಅನ್ನೋದನ್ನ ನಾವು ಮೊದಲೇ ತಿಳಿಸಿದ್ವಿ. ಇದೇ ವಿಲ್ಸನ್ ಗಾರ್ಡನ್ ನಾಗ ದರ್ಶನ್ ಅಭಿಮಾನಿ ಅನ್ನೋದು ಕೂಡ ಗೊತ್ತಿತ್ತು. ಸೊ ಹೀಗಿರ್ಬೇಕಾದ್ರೆ ಇವರನ್ನ ಒಟ್ಟಿಗೆ ಮಾತಾಡಕ್ ಬಿಟ್ಟಿರೋದು ಸಮಸ್ಯೆ. ಈಗ ಆಲ್ರೆಡಿ ಸಸ್ಪೆಂಡು ಅಂತ ಹೇಳ್ತಾ ಇದ್ದಾರೆ. ಇನ್ನೂ ಇದು ಹೀಗೆ ಕಂಟಿನ್ಯೂ ಆದ್ರೆ ಅದು ಸರ್ಕಾರಕ್ಕೂ ಕೂಡ ಒಂದ್ ರೀತಿಯಾದಂತ ಕಪ್ಪು ಚುಕ್ಕೆ ಆಗತ್ತೆ ಅಥವಾ ಪೊಲೀಸ್ ಇಲಾಖೆಗೂ ಕೂಡ ಕಪ್ಪು ಚುಕ್ಕೆ ಆಗತ್ತೆ. ಇದರಿಂದ ಅಂತರ ಕಾಯ್ದುಕೊಳ್ಳೋಕೆ ಇಲ್ಲ ನಾವ್ ಆ ತರ ಅಲ್ಲ ಅಂತ ಹೇಳೋದಕ್ಕಾದ್ರೂ ಬೇರೆ ಕಡೆ ಶಿಫ್ಟ್ ಮಾಡ್ಬೇಕಾಗತ್ತೆ. ಹಾಗಾಗಿ ಇವರನ್ನ ಬೆಳಗಾವಿ ಅಥವಾ ಬಳ್ಳಾರಿಗೆ ಶಿಫ್ಟ್ ಮಾಡುವಂತ ಸಾಧ್ಯತೆ ದಟ್ಟವಾಗಿದೆ.
ನೀತಿ ನೀತಿ ಹಾಗೆ ಹೋಲ್ಡ್ ಅಲ್ಲಿರಿ, ಇನ್ನೊಂದು ಬ್ರೇಕಿಂಗ್ ಇದೆ, ನೋಡ್ಕೊಂಡು ಬರೋಣ.